ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಶಿವಮೇಕಪದಂ ನಿತ್ಯಂ ಶಿಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕತೆಗಳನ್ನು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಋಷಿಗಳಿಗೆ ಬ್ರಹ್ಮನು ನಾರದನಿಗೆ ಹೇಳಿದ ಕಾಲಿಯ ವಿಚಾರವನ್ನು ಈ ರೀತಿಯಾಗಿ ಹೇಳುತ್ತಾನೆ. ನಾರದ, ವಿಷ್ಣುವಿನ ಹೇಳಿಕೆಯಂತೆ ನಾನು ಶುಭಪ್ರಿಯಳಾದ ದುರ್ಗಾದೇವಿಯ ಪ್ರಸನ್ನತೆಗಾಗಿ ತಪಸ್ಸು ಮಾಡಹತ್ತಿದೆನು. ತತ್ಪರಿಣಾಮವಾಗಿ ಕಾಲಿಯು ಪ್ರಕಟವಾಗಿ, ಬ್ರಹ್ಮನೇ, ನಿನ್ನ ಇಚ್ಛೆಯೇನು ಎಂದು ಕೇಳಲು ನಾನು ಆ ದೇವಿಯ ದಿವ್ಯ ಸ್ವರೂಪಾದಿಗಳನ್ನು ನೋಡಿ ನಮಸ್ಕರಿಸಿದೆನು. ಹಾಗೂ ಆ ದೇವಿಯನ್ನು ಕುರಿತು ಶಿವನು ರುದ್ರನಾಮದಿಂದ ನಿರ್ವಿಕಾರ, ನಿರ್ವಿಕಲ್ಪ ಹಾಗೂ ಸಮಾಧಿ ಸ್ಥಿತಿಯಲ್ಲಿ ತಪಸ್ಸು ಮಾಡುತ್ತಿರುವನು. ಈಗ ಅವನು ಪತ್ನಿರಹಿತನಾಗಿರುವನು. ದ್ವಿತೀಯ ಸಂಬಂಧಕ್ಕೆ ಒಡಂಬಡಲಾರ. ವಿವಾಹಕ್ಕೆ ಅವನು ಸಿದ್ಧವಾಗುವಂತೆ ಅವನನ್ನು ಮೋಹಗೊಳಿಸಬೇಕು. ನೀನು ದಕ್ಷ ಕನ್ಯೆಯನ್ನು ನಿರ್ಮಾಣಗೊಳಿಸಿ ಶಿವಪತ್ನಿಯಾಗುವಂತೆ ಅವಳನ್ನು ಮೋಹಕ್ಕೊಳಪಡಿಸಬೇಕು. ಸ್ತ್ರೀ ಕಾರಣದಿಂದಲೇ ಶಿವನು ನನ್ನನ್ನು ಧಿಕ್ಕರಿಸುವನು. ಶಿವನು ಸ್ತ್ರೀಯನ್ನು ಅದೆಂತು ಗ್ರಹಣ ಮಾಡುವನು ನೋಡುವೆನು. ಕಾರಣ ನೀನು ದಿವ್ಯರೂಪ ಧರಿಸಿ ದಕ್ಷ ಕನ್ಯೆಯನ್ನು ನಿರ್ಮಿಸಬೇಕು. ದಕ್ಷನು ಕೂಡ ಕ್ಷೀರಸಾಗರ ತಟದಲ್ಲಿ ಈ ಉದ್ದೇಶದಿಂದ ತಪಸ್ಸು ಮಾಡುತ್ತಿರುವನು ಎಂದು ಬ್ರಹ್ಮನು ದೇವಿಯಲ್ಲಿ ಹೇಳಿದಾಗ, ದೇವಿಯು, ನೀನು ಅಜ್ಞಾನಿಯಾಗಿದ್ದಿ, ನಾನು ಯಾವಾಗಲೂ ಆತನ ವಶವರ್ತಿ, ಅವನ ಮಾಯೆಯ ಅಧಿಪತಿಯು ಹಾಗೂ ಪರಕ್ಕಿಂತ ಪರನು, ಅವನನ್ನು ಮೋಹಕ್ಕೆಳೆಯುವುದು ಅಸಾಧ್ಯ ಎಂದು ಹೇಳಿದಳು. ದೇವಿಯ ಹೇಳಿಕೆಯಿಂದ ನಾನು ನಿರಾಶೆಗೊಳಗಾಗುವಷ್ಟರಲ್ಲಿ ಅವಳು ಇನ್ನೊಂದು ವಿಚಾರ ಮಾಡಿದಳು. ಆಕೆ ನನ್ನನ್ನು ನೋಡಿ, ಬ್ರಹ್ಮನೇ, ನಿನ್ನ ಹೇಳಿಕೆ ನಿಜವಿದೆ, ಶಂಕರನನ್ನು ಮೋಹಿಸುವುದು ಶಕ್ಯವಿಲ್ಲ. ನಾನೇ ಸತೀರೂಪ ಧರಿಸಿ ಅವನ ಆಜ್ಞಾನುವರ್ತಿಯಾಗುವೆನು ಹಾಗೂ ಹಲವು ಬಗೆಯಿಂದ ಸೇವೆ ಮಾಡಿ ಅವನು ದ್ವಿತೀಯ ವಿವಾಹ ಮಾಡಿಕೊಳ್ಳುವಂತೆ ಮೋಹ ಹುಟ್ಟಿಸುವೆನು. ಈ ಪ್ರಕಾರ ಆ ಜಗದಂಬೆಯು ಹೇಳಿ ಅಂತರ್ಧಾನ ಹೊಂದಿದಳು. ಬಳಿಕ ನಾನು ನನ್ನ ಪುತ್ರನ ಬಳಿಗೆ ಹೋಗಿ ವೃತ್ತಾಂತವನ್ನೆಲ್ಲ ತಿಳಿಸಿದೆನು ಎಂದು ಬ್ರಹ್ಮನು ನಾರದನಿಗೆ ಹೇಳಿದ್ದನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಸೂತರು ಆ ಬಳಿಕ ಬ್ರಹ್ಮನಾರದ ಸಂವಾದವನ್ನು ಮುಂದುವರಿಸುತ್ತಾ ಹೋಗುತ್ತಾರೆ. ನಾರದನು ಬ್ರಹ್ಮದೇವನನ್ನು ಕುರಿತಾಗಿ, ದೇವಿಯ ಆರಾಧನೆಯಿಂದ ನಿನಗೆ ಅದಾವ ವರಪ್ರಾಪ್ತವಾಯಿತು, ಆ ದಕ್ಷನಿಗೆ ಕನ್ಯೆಯು ಅದೆಂತು ಜನಿಸಿದಳು ಎಂದು ಕೇಳಲು ನಾರದನೇ, ದಕ್ಷನು ತಪಸ್ಸು ಮಾಡುವಲ್ಲಿ ನಿಶ್ಚಲತೆಯಿಂದ ಸಮಗ್ರ ಮೂರು ಸಾವಿರ ದಿವ್ಯ ವರ್ಷಗಳವರೆಗೂ ಅವನ ತಪಸ್ಸು ನಡೆಯಿತು. ಕಡೆಗೆ ಜಗದಂಬೆಯು ಅವನಿಗೆ ಪ್ರತ್ಯಕ್ಷ ದರ್ಶನ ನೀಡಿದಳು. ಅವನು ಕೃತಾರ್ಥನಾದನು. ಬಳಿಕ ದೇವಿಯು ನೀನೇನು ಇಚ್ಛಿಸುವೆ ಎಂದು ಕೇಳಲು ದಕ್ಷನು, ದೇವಿ, ಪೂರ್ಣಾವತಾರ ಶಂಕರನು ರುದ್ರನೆಂಬ ಹೆಸರಿನಿಂದ ಬ್ರಹ್ಮನ ಪುತ್ರರೂಪದಿಂದ ಅವತಾರ ತಾಳಿದನು. ಆದರೆ ನೀನು ಇದುವರೆಗೂ ಅವತಾರ ತಾಳಲಿಲ್ಲ. ಅಂದ ಮೇಲೆ ಶಿವನಿಗೆ ಪತ್ನಿಯಾರು? ನೀನು ಆ ಶಿವನನ್ನು ಮೋಹಿಸಿ ಅವನ ಪತ್ನಿಯಾಗು. ಸಾರ್ಥಕನಾದ ಬ್ರಹ್ಮನು ನನ್ನನ್ನು ಕಳಿಸಿರುವನು ಎಂದು ಹೇಳಲು ಜಗದಂಬೆಯು, ದಕ್ಷನೇ, ನಾನು ನಿನ್ನ ಪುತ್ರಿಯ ರೂಪದಿಂದ ಉತ್ಪನ್ನಳಾಗುವೆನು ಹಾಗೂ ಕಠಿಣ ತಪಸ್ಸು ಮಾಡಿ ಶಿವಪತ್ನಿಯಾಗುವೆನು, ಇದು ನಿಶ್ಚಯವು. ಮುಂದೆ ಒಂದು ವೇಳೆ ನೀನು ನನಗೆ ಅವಮಾನ ಮಾಡಿದ್ದಾದರೆ ನಾನು ನನ್ನ ಶರೀರ ತ್ಯಾಗ ಮಾಡುವೆನು. ಯಾಕೆಂದರೆ ನಾನು ಪ್ರತಿ ಜನ್ಮದಲ್ಲಿ ನಿನ್ನ ಮಗಳಾಗುತ್ತಲೇ ಬಂದಿರುವೆನು ಮತ್ತು ಸರ್ವದಾ ಶಿವಪತ್ನಿಯಾಗಿಯೇ ಇರುವೆನು. ಇದು ನನ್ನ ದೃಢವಾದ ನಿಯಮ. ಈ ಪ್ರಕಾರ ದೇವಿಯು ವರರೂಪದಿಂದ ದಕ್ಷನಿಗೆ ಹೇಳಿ ಅಂತರ್ಧಾನ ಹೊಂದಿದಳು. ಆಗ ದಕ್ಷನು ಮನೆಗೆ ಹೋದನು ಹಾಗೂ ದೇವಿಯು ತನಗೆ ಪುತ್ರಿಯಾಗಿ ಜನ್ಮಿಸುವಳು ಎಂಬ ಆನಂದದಿಂದ ಕಾಲ ಕಳೆಯ ಹತ್ತಿದನು. ಆಗ ನಾರದನು ಮತ್ತೆ ಬ್ರಹ್ಮನನ್ನು ಉದ್ದೇಶಿಸಿ, ದಕ್ಷನು ಮನೆಗೆ ಹೋದ ನಂತರ ವರ್ತಿಸಿದ ವೃತ್ತಾಂತವೇನು ಎಂದು ಕೇಳಲು ಬ್ರಹ್ಮನು, ದಕ್ಷನು ಮನೆಗೆ ಹೋಗಿ ಮನಸ್ಸಿನಲ್ಲಿ ಹಲವು ವಿಚಾರ ನಡೆಸಿದರೂ ಅವುಗಳಲ್ಲಿ ವಿಕಾಸತೆ ಹುಟ್ಟಿರಲಿಲ್ಲ. ಅವನಿಗೆ ನಾನೇ ಉಪಾಯ ಹೇಳಿದೆನು. ಆ ದಕ್ಷನು ಪಂಚ ಜನನಲಿಂಗದಿಂದ ಉತ್ಪನ್ನಳಾದ ಕನ್ಯೆಯನ್ನು ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡನು. ನನ್ನ ಪುತ್ರನಾದ ಅವನು ಮೈಥುನ ಧರ್ಮ ಸ್ವೀಕಾರ ಮಾಡಿದನು. ಪುನಃ ವೀರನೀತಿ ಕನ್ಯೆಯನ್ನು ವಿವಾಹ ಮಾಡಿಕೊಂಡನು. ಆ ವೀರನೀತಿಯಿಂದ ಅವನು ಹ ಹರ್ಯಸ್ವ ಎಂಬ ಹೆಸರಿನ ಹತ್ತು ಸಾವಿರ ಮಕ್ಕಳನ್ನು ಪಡೆದನು. ಅದರಿಂದ ಸೃಷ್ಟಿಯು ವಿಸ್ತಾರವಾಗ ಹತ್ತಿತು. ದಕ್ಷನು ಆ ಮಕ್ಕಳಿಗೂ ಸೃಷ್ಟಿಯನ್ನು ಬೆಳೆಸುವುದಕ್ಕೆ ಆಜ್ಞೆ ಮಾಡಿದನು. ಆ ಮಕ್ಕಳು ಸೃಷ್ಟಿಯ ವಿಚಾರದಲ್ಲಿ ಪೂರ್ವ ದಿಕ್ಕು ಹಾಗೂ ಸಮುದ್ರ ಇವುಗಳ ಸಂಗಮದಲ್ಲಿ ಕುಳಿತು ತಪಸ್ಸು ಮಾಡುವುದಕ್ಕೆ ಹೋದರು. ಆಗ ಅವರಿಗೆ ನಿನ್ನ ದರ್ಶನವಾಯಿತಲ್ಲವೇ? ನೀನು ಅವರಿಗೆ ನಿವೃತ್ತಿಯ ಉಪದೇಶ ಮಾಡಿಬಿಟ್ಟೆ. ಆದರೆ ನಿರ್ಗುಣ ಸೃಷ್ಟಿಯಿಂದೇನಾಗುವುದು? ಅಸಾಧ್ಯವಾದುದರಿಂದ ಆ ದಕ್ಷನ ಪುತ್ರರೆಲ್ಲ ನಾಶವಾದರು. ತನ್ನ ಮಕ್ಕಳು ನಾಶವಾದುದನ್ನು ಕೇಳಿ ದಕ್ಷನು ಚಿಂತೆಗೊಳಗಾದನು. ಉತ್ತಮ ಸಂತತಿ ಪ್ರಾಪ್ತಿಗಾಗಿ ವಿಚಾರ ನಡೆಸಿದನು. ಆಗ ನಾನು ಆ ದಕ್ಷನ ಶೋಕವನ್ನು ನಿವೃತ್ತಗೊಳಿಸಿದೆನು. ಅವನು ಶಾಂತನಾಗಿ ಹಿಂದಿನಿಂದ ಪಂಚಜನ್ಯೆಯ ಉದರದಿಂದ ಸವಲಾಶ್ವ ಎಂಬ ಹೆಸರಿನ ಸಾವಿರ ಮಕ್ಕಳನ್ನು ಮತ್ತೆ ಉತ್ಪಾದಿಸಿದನು. ಅವರಾದರೂ ತಮ್ಮ ಮೊದಲಿನ ಹರಿಯಸ್ವ ಬಂಧುಗಳ ಮಾರ್ಗವನ್ನೇ ಅನುಸರಿಸಿದರು. ದಕ್ಷನು ಮತ್ತೆ ದುಃಖಕ್ಕೆ ಒಳಗಾದನು. ನಾರದನೇ, ಆ ದಕ್ಷನು ನನ್ನ ಮಕ್ಕಳ ನಾಶಕ್ಕೆ ನೀನೇ ಕಾರಣವೆಂದರಿತು ನಿನಗೆ ಶಾಪ ಕೊಟ್ಟನಲ್ಲವೇ? ನೀನು ನನ್ನ ಮಕ್ಕಳನ್ನು ಗತಿಗೆಡಿಸಿ ನನಗೆ ದುಃಖವನ್ನುಂಟು ಮಾಡಿದಿ. ಇದರ ಪರಿಣಾಮವಾಗಿ ನೀನು ಈ ಪೃಥ್ವಿಯ ಮೇಲೆ ವಿಷ್ಣುವಿನ ಗುಣಗಾನ ಮಾಡುತ್ತಾ ಸಂಚರಿಸುತ್ತಲೇ ಇರು ಎಂಬುದಾಗಿ ಆ ದಕ್ಷನು ನಿನಗೆ ಈ ಶಾಪವನ್ನು ಕೊಟ್ಟನು. ದಕ್ಷನು ನಿನಗೆ ನೀಡಿದ ಶಾಪದಿಂದ ನಿನ್ನ ಚರಣಗಳು ಪೃಥ್ವಿಯ ಮೇಲೆ ಎಲ್ಲಿಯೂ ಸ್ಥಿರವಾಗಿ ನಿಲ್ಲದಂತಾಯಿತಲ್ಲವೇ? ನಾರದನೇ, ನೀನು ನಿರ್ಮಲನಾದುದರಿಂದಲೇ ಆ ದಕ್ಷನ ಶಾಪವನ್ನು ಸ್ವೀಕಾರ ಮಾಡಿದಿ ಎಂದು ನಾರದನು ಶಾಪ ಪಡೆದ ವಿಚಾರವನ್ನು ಬ್ರಹ್ಮನು ಮತ್ತೆ ನಾರದನಿಗೆ ನೆನಪಿಸಿದನು. ಆ ಬಳಿಕ ಬ್ರಹ್ಮನು, ನಾರದನೇ, ಈ ಎಲ್ಲ ವೃತ್ತಾಂತವನ್ನರಿತು ನಾನು ನನ್ನ ಮಗ ದಕ್ಷನ ಬಳಿಗೆ ಹೋದೆನು. ಅವನಿಗೆ ತಿಳಿ ಹೇಳಿ ಅವನ ಶೋಕ ಕೋಪಗಳನ್ನು ಶಾಂತಗೊಳಿಸಿದೆನು. ಆಗ ಅವನು ನಿನ್ನೊಡನೆ ಸ್ನೇಹ ಬೆಳೆಸಿದನು. ಹಿಂದಿನಿಂದ ದಕ್ಷನು ತನ್ನ ಸ್ತ್ರೀಯಳಿಂದ ಸುಂದರಿಯರಾದ ಅರುವತ್ತು ಕನ್ಯೆಯರನ್ನು ಉತ್ಪಾದಿಸಿದನು. ಮುಂದೆ ಅವರನ್ನು ಧರ್ಮಾಧಿಕಾರಿಗೆ ವಿವಾಹ ಮಾಡಿಕೊಟ್ಟನು. ಆ ಅರವತ್ತು ಮಕ್ಕಳಲ್ಲಿ ಧರ್ಮನಿಗೆ ಹತ್ತು, ಕಶ್ಯಪನಿಗೆ ಹದಿಮೂರು, ಭೂತಾಂಗಿರಸ ಹಾಗೂ ಕೃಶಾಶ್ವರಿಗೆ ಎರಡೆರಡು ಹಾಗೂ ಉಳಿದವರನ್ನು ಗರುಡನಿಗೆ ಹೀಗೆ ವಿಭಾಗಿಸಿ ವಿವಾಹ ಮಾಡಿಕೊಟ್ಟನು. ಇವರೆಲ್ಲರ ಪೀಳಿಗೆಯಿಂದ ತ್ರೈಲೋಕ್ಯವೇ ತುಂಬಿಹೋಯಿತು. ಈ ಅರುವತ್ತು ಸಹೋದರಿಯರಲ್ಲಿ ಕೆಲವರು ಸತೀದೇವಿಯರಿಂದ ಹಿರಿಯರು ಕಿರಿಯರೂ ಆಗಿದ್ದರು. ದಕ್ಷನಿಗೆ ವರ ನೀಡಿ ದೇವಿಯು ತನ್ನ ಮಾಯೆಯಿಂದ ಬಾಲ್ಯ ದೇಹವನ್ನು ತಾಳಿ ತಾಯಿಯ ಹತ್ತಿರ ಹೋದಳು ಹಾಗೂ ಅಳ ಹತ್ತಿದಳು. ಆಕೆಯ ರೋದನ ಕೇಳಿ ಅಲ್ಲಿ ಬಹುಜನ ಸ್ತ್ರೀಯರು ಕೂಡಿದರು. ದಾಸಿಯರು ಆ ಶಿವೆಯ ರೂಪ ನೋಡಿ ಹರ್ಷಿತರಾದರು. ನಾಗರಿಕರು ಜಯ ಜಯಕಾರ ಮಾಡಿದರು. ಆ ಬಳಿಕ ವಿಷ್ಣು ಮೊದಲಾದ ದೇವತೆಗಳೆಲ್ಲ ಅಲ್ಲಿಗೆ ಬಂದರು. ದೊಡ್ಡ ಉತ್ಸವವೇ ನಡೆಯಿತು. ಆಮೇಲೆ ದಕ್ಷನು ದೇವತೆಗಳ ಆಜ್ಞೆಯಿಂದ ಆ ಶಿವೆಗೆ ಉಮೆ ಎಂದು ನಾಮಕರಣವನ್ನು ಮಾಡಿದನು. ಹಿಂದಿನಿಂದ ಅವಳಿಗೆ ಅನೇಕ ನಾಮಗಳಾದವು. ಆ ದಕ್ಷನು ನಮ್ಮೆಲ್ಲರಿಗೆ ಕೈ ಮುಗಿದು ಪೂಜಿಸಿದನು. ಎಲ್ಲರೂ ದಕ್ಷನನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ತಾಯಿ ವೀರಣಿಯು ಆ ಕನ್ಯೆಗೆ ವಿಧಾನೋಕ್ತವಾಗಿ ಸಂಸ್ಕಾರ ಮಾಡಿಸಿ ಸ್ತನಪಾನ ಮಾಡಿಸಿದಳು. ವೀರಣಿ ಹಾಗೂ ದಕ್ಷ ಇವರು ಒಳ್ಳೆಯ ಪ್ರೇಮದಿಂದ ಆ ಉಮೆಯನ್ನು ಬೆಳೆಸ ಹತ್ತಿದರು. ದಿನ ದಿನವೂ ಉಮೆಯು ಬೆಳೆಯುತ್ತಾ ತನ್ನ ಗೆಳತಿಯರೊಡನೆ ಆಡುತ್ತಿದ್ದಳು. ದಿನಾಲು ಶಂಕರನ ಪ್ರತಿಮೆಯನ್ನು ರಚಿಸಿಕೊಂಡು ಬಾಲರಿಗುಚಿತವಾದ ಪದಗಳನ್ನು ಹಾಡುತ್ತಾ ಒಳ್ಳೆ ಉತ್ಸಾಹದಿಂದ ಕಾಲ ಕಳೆದಳು. ಶ್ರೀ ಶಂಕರನ ಸ್ಮರಣೆಯನ್ನು ಸತತವೂ ಮಾಡುತ್ತಾ ಇದ್ದಳು. ಇಂತಹ ಆಕೆಯನ್ನು ತಾಯಿ ತಂದೆಗಳು ಸ್ನೇಹಪೂರ್ವಕ ಸಂರಕ್ಷಣೆ ನಡೆಸಿದರು. ಸ್ವಲ್ಪ ದಿನದಲ್ಲಿ ಉಮೆಯು ಕೌಮಾರಾವಸ್ಥೆ ನೀಗಿ ವರ್ಧಿತಳಾದಳು. ನಂತರ ಅವಳು ಹುಡುಗಿಯರೊಡನೆ ಆಡುವ ಆಟ ನೋಟಗಳನ್ನು ತೊರೆದು ಗ್ರಹ ಕಾರ್ಯಗಳಲ್ಲಿ ತನ್ನ ಚಾತುರ್ಯ ಬೀರ ಹತ್ತಿದಳು. ಅವಳ ಈ ಚರ್ಯೆಯನ್ನು ನೋಡಿ ವೀರಣಿ ದಕ್ಷರಿಗೆ ಆನಂದವೇ ಆನಂದ. ಈ ಪ್ರಕಾರ ಬ್ರಹ್ಮನು ನಾರದನಿಗೆ ಹೇಳಿದ ಕಥೆಯನ್ನು ಸೂತ ಪುರಾಣಿಕರು ಋಷಿಗಳಿಗೆ ಹೇಳುತ್ತಾರೆ.
ಮತ್ತೆ ಬ್ರಹ್ಮನಾರದ ಸಂವಾದವನ್ನು ಈ ರೀತಿಯಾಗಿ ಸೂತರು ಋಷಿಗಳಿಗೆ ವಿವರಿಸಲು ಆರಂಭಿಸುತ್ತಾರೆ. ಬ್ರಹ್ಮನು ನಾರದನಿಗೆ, ಈ ಸಂಸಾರಭೂತಳಾದ ಸತೀದೇವಿಯು ಒಂದು ದಿನ ತಂದೆ ದಕ್ಷನ ತೊಡೆಯ ಮೇಲೆ ಕುಳಿತಿದ್ದಳು. ಆಗ ನಾನು ನಿನ್ನನ್ನು ಸಹಿತವಾಗಿ ಅಲ್ಲಿಗೆ ಹೋಗಿದ್ದೆನಲ್ಲವೇ? ದಕ್ಷನು ನಮ್ಮನ್ನು ಚೆನ್ನಾಗಿ ಸತ್ಕರಿಸಿಕೊಂಡು ಕುಳ್ಳಿರಿಸಿದನು. ಆ ಸತೀದೇವಿಯನ್ನು ನೋಡಿ ನಾವಿಬ್ಬರು ನಮಸ್ಕಾರ ಮಾಡಲಿಲ್ಲವೇ? ನಾವು ಆಕೆಗೆ ನೀನು ಜಗದೀಶ್ವರನ ಪತ್ನಿಯಾಗುವಿ ಎಂದು ಹೇಳಿ ನಾವಿಬ್ಬರು ನಮ್ಮ ಸ್ಥಾನಗಳಿಗೆ ಹಿಂತಿರುಗಿದರಲ್ಲವೇ ಎಂಬುದಾಗಿ ಬ್ರಹ್ಮನು ನಾರದನಿಗೆ ನೆನಪಿಸುತ್ತಾನೆ. ನಾವು ದಕ್ಷನಿಂದ ಹಿಂತಿರುಗಿದ ಮೇಲೆ ದಕ್ಷನು ಸತೀದೇವಿಯು ಪ್ರೌಢಳಾದುದನ್ನು ತಿಳಿದು ಅವಳ ವಿವಾಹದ ಕುರಿತು ಚಿಂತಿಸ ಹತ್ತಿದನು. ಸತೀದೇವಿಯು ತಂದೆಯ ಚಿಂತೆಗೆ ಕಾರಣ ಹುಡುಕಿದಳು. ತಂದೆಗೆ ನನ್ನ ವಿವಾಹದ ಹೊರತು ಇನ್ನೊಂದು ಚಿಂತೆಯಿಲ್ಲ ಎಂಬುದನ್ನು ಅರಿತು ಅವಳು ಶಿವನ ಆರಾಧನೆಗೆ ತಾಯಿಯ ಆಜ್ಞೆ ಕೇಳಿದಳು. ತಾಯಿಯು ಅವಳಿಗೆ ಶಿವನ ಆರಾಧನೆಯನ್ನು ಮನೆಯಲ್ಲೇ ಮಾಡ ತಿಳಿಸಿದಳು. ಅಶ್ವಿನಿ ಮಾಸದ ನಂದಾತಿಥಿಯಲ್ಲಿ ಬೆಲ್ಲ, ಅಕ್ಕಿ ಹಾಗೂ ಉಪ್ಪು ಇವುಗಳಿಂದ ಸತೀದೇವಿಯು ಶಂಕರನ ಪೂಜೆ ಆರಂಭಿಸಿದಳು. ಹನ್ನೆರಡು ತಿಂಗಳುಗಳವರೆಗೆ ವಿಧಾನೋಕ್ತ ಪೂಜೆ ಮಾಡಿ ನಂತರ ನಂದಾವ್ರತವನ್ನು ಮುಗಿಸಿಕೊಂಡು ಅನ್ಯೋನ್ಯ ಭಾವದಿಂದ ಶಿವನ ಆರಾಧನೆಯನ್ನು ಮಾಡಹತ್ತಿದಳು. ಆಗ ನಾನು ವಿಷ್ಣುವು ಕೂಡಿಕೊಂಡು ಎಲ್ಲ ದೇವತೆಗಳ ಸಹಿತ ಆ ಸತೀದೇವಿಯ ತಪಸ್ಸು ಮಾಡುವುದನ್ನು ನೋಡುವುದಕ್ಕೆ ಹೋದೆವು. ಶಿವಧಾನ್ಯದಲ್ಲಿ ಶಿವಧ್ಯಾನದಲ್ಲಿ ಮಗ್ನಳಾಗಿದ್ದ ಸತೀದೇವಿಯು ದೇವತೆಗಳ ದ್ವಿತೀಯ ಸಿದ್ಧಿಯಂತೆ ಕಾಣಿಸಿದಳು. ನಾವೆಲ್ಲರೂ ಆಕೆಗೆ ನಮಸ್ಕರಿಸಿ ಕೈ ಮುಗಿದೆವು. ವಿಷ್ಣು ಮೊದಲಾದವರು ಪ್ರಸನ್ನರಾಗಿ ಆಶ್ಚರ್ಯಭಾವದಿಂದ ಆ ಸತೀದೇವಿಯನ್ನು ಹೊಗಳ ಹತ್ತಿದರು. ನಂತರ ಎಲ್ಲ ದೇವತೆಗಳು ಆ ಸತೀದೇವಿಗೆ ಪ್ರಣಾಮಗಳನ್ನು ಅರ್ಪಿಸಿ ಶಿವಪ್ರಿಯವಾದ ಕೈಲಾಸಕ್ಕೆ ಹೋದೆವು. ವಿಷ್ಣುವು ಲಕ್ಷ್ಮಿಯಿಂದ, ನಾನು ಸಾವಿತ್ರಿಯಿಂದ ಕೂಡಿಕೊಂಡು ಶಿವನ ಬಳಿಗೆ ಹೋದೆವು. ಅಲ್ಲಿ ಶಿವನನ್ನು ಕಂಡು ಚಕಿತರಾಗಿ ಕೈ ಮುಗಿದು ಸ್ತೋತ್ರ ಮಾಡಿದೆವು. ನಮ್ಮೆಲ್ಲರ ಸ್ತುತಿಯಿಂದ ಶಿವನು ಪ್ರಸನ್ನನಾಗಿ ನಗಹತ್ತಿದನು. ನಮ್ಮ ಬರುವಿಕೆಯ ಕಾರಣವನ್ನು ಕೇಳಿದನು. ನಾನು, ದೇವೇಶ, ನಾವಿಬ್ಬರು ದೇವಋಷಿಗಳಿಂದ ಸಹಿತವಾಗಿ ಇಲ್ಲಿಗೆ ಬಂದಿರುವೆವು. ಇಂದು ವಿಶೇಷವಾಗಿ ನಮ್ಮ ಕಾರ್ಯವಿರುವುದು. ನೀವು ನಿಮ್ಮ ಸಹಕಾರವನ್ನು ಬಯಸಿರುವೆವು. ನಿಮ್ಮ ಸಹಾಯವಿಲ್ಲದೆ ಈ ಸಂಸಾರವು ನಡೆಯಲಾರದು. ನಾವೆಲ್ಲರೂ ಕೂಡಿ ಸೃಷ್ಟಿಯ ರಚನೆ, ಪಾಲನೆ ಹಾಗೂ ಸಂಹರಣೆ ಮಾಡಬೇಕಾಗಿದೆ. ಆದರೆ ನೀವು ವಿರಾಗಿಯಾಗಿರುವುದರಿಂದ ಅಸುರರ ಸಂಹಾರವಾಗದೆ ಸೃಷ್ಟಿಸ್ಥಿತಿ ಸಂಹಾರಗಳು ಉಳಿದಿಲ್ಲ, ಮಾಯಾಕೃತ ಭೇದವೂ ಉಳಿಯುವುದಿಲ್ಲ. ಕಾರ್ಯಭೇದದಿಂದ ನಾವು ಭಿನ್ನರಾಗಿ ತೋರಿದರೂ ಒಂದೇ ರೂಪವಾಗಿರುವೆವು. ಕಾರ್ಯಭೇದವಿರದಿದ್ದರೆ ರೂಪಭೇದಗಳು ವ್ಯರ್ಥವಾಗುವವು. ಒಬ್ಬನೇ ಪರಮಾತ್ಮನು ಮಾಯೆಯ ಕಾರಣದಿಂದ ಮೂರು ರೂಪನಾಗಿರುವನು, ಆದರೆ ಅವನ ಲೀಲೆಯನ್ನು ಸ್ವತಂತ್ರರಿರುವನು. ನಿನ್ನಲ್ಲಿ ನಮ್ಮಿಬ್ಬರ ಆವಿರ್ಭಾವವಿದೆ. ಆದ್ದರಿಂದ ನಾವಿಬ್ಬರು ನಿನ್ನ ಹಾಗೂ ಶಿವೆಯ ಮಕ್ಕಳು ಆಗಿರುವೆವು. ಆದ್ದರಿಂದ ನೀನು ಇನ್ನಾದರೂ ದೇವತೆಗಳ ಹಿತಕ್ಕಾಗಿ ಭಾರ್ಯ ರೂಪದಿಂದ ಯಾವೊಬ್ಬಳನ್ನಾದರೂ ಗ್ರಹಣ ಮಾಡು. ನೀನೇ ಈ ಮೊದಲು ನಾನು ಗುಣಗಾರ ರುದ್ರರೂಪದಿಂದ ಪ್ರಕಟನಾಗುವೆನು, ಆಮೇಲೆ ಸಂಹರ್ತನಾಗುವೆನು ಹಾಗೂ ಸ್ತ್ರೀಯನ್ನು ವಿವಾಹವಾಗಿ ಸಂಸಾರ ಕಾರ್ಯ ಮಾಡುವೆನು ಎಂದು ಹೇಳಿರುವೆಯಲ್ಲ. ಈಗ ನೀನು ನನ್ನ ಆ ಪ್ರತಿಜ್ಞೆಯನ್ನು ಪೂರ್ಣ ಮಾಡಬೇಕು. ಯಾಕೆಂದರೆ ನಿನ್ನ ಹೊರತು ನಾನು ಸೃಷ್ಟಿ ಕಾರ್ಯ ಮಾಡುವುದಕ್ಕೆ ಅಸಮರ್ಥನು. ಸಂಸಾರ ಕಾರ್ಯವನ್ನು ಮಾಡುವುದಕ್ಕಾಗಿ ನೀನು ಸ್ತ್ರೀಗ್ರಹಣ ಮಾಡಲೇಬೇಕು. ಹೀಗೆ ನಾನು ಹೇಳಿದಾಗ ವಿಷ್ಣುವು ಇದನ್ನು ಸಮರ್ಥಿಸಿಕೊಂಡನು. ಶಿವನು ಆಗ, ನೀವಿಬ್ಬರು ನನಗೆ ಅತ್ಯಂತ ಪ್ರಿಯರು, ನಿಮ್ಮನ್ನು ನೋಡಿ ನನಗೆ ಬಹು ಆನಂದವಾಗುತ್ತಿದೆ. ಯಾಕೆಂದರೆ ನೀವಿಬ್ಬರು ಈ ದೇವತೆಗಳಲ್ಲಿ ಶ್ರೇಷ್ಠರು, ತ್ರೈಲೋಕ್ಯದ ಒಡೆಯರು ಆಗಿರುವಿರಿ. ನಿಮ್ಮ ಹೇಳಿಕೆ ಮಹತ್ವದ್ದಾಗಿದೆ. ಆದರೆ ನಾನು ವಿವಾಹ ಮಾಡಿಕೊಳ್ಳುವುದು ಯೋಗ್ಯವಾಗಲಾರದು. ಯಾಕೆಂದರೆ ನಾನು ತಪಸ್ವಿ, ವಿರಕ್ತ ಹಾಗೂ ಪ್ರಸಿದ್ಧ ಯೋಗಿಯಾಗಿದ್ದೇನೆ. ಇಂಥ ಅವಧೂತನಾದ ನನಗೆ ಸ್ತ್ರೀಯಳಿಂದ ಪ್ರಯೋಜನವೇನು? ನಾನು ಕೇವಲ ಯೋಗದಲ್ಲಿಯೇ ಆನಂದವಾಗಿರುವೆನು. ಅಜ್ಞಾನಿಗಳು ಕಾಮನ ಇಚ್ಛೆಯನ್ನು ಮಾಡುವರು. ವಿವಾಹವು ಲೋಕಬಂಧನವು. ನನಗೆ ಅದರಲ್ಲಿ ಸ್ವಲ್ಪವೂ ರುಚಿಯಿಲ್ಲ. ಆದರೂ ನಿಮ್ಮ ಹೇಳಿಕೆಯಂತೆ ಸಂಸಾರದ ಕಲ್ಯಾಣ ಮಾಡುತ್ತಲೇ ಇರುವೆನು. ನಿಮ್ಮ ವಚನವನ್ನು ಮನ್ನಿಸುವೆನು, ವಿವಾಹವನ್ನು ಮಾಡಿಕೊಳ್ಳುವೆನು. ನಿಮ್ಮ ವಿಚಾರದಿಂದ ನನ್ನ ಕರ್ತವ್ಯವು ಪೂರ್ಣವಾಗುತ್ತಾ ಹೋಗುವುದು. ಆದರೆ ಮೊದಲು ನೀವು ನನಗೆ ಯೋಗ್ಯ ಸ್ತ್ರೀಯನ್ನು ಶೋಧಿಸಿರಿ. ಆ ಸ್ತ್ರೀಯು ತನ್ನ ತೇಜದ ಸಂವರಣ ಮಾಡಿಕೊಳ್ಳುವಳು, ಯೋಗಿನಿಯೂ ಆಗಿರಬೇಕು. ನಾನು ಕಾಮಾಸಕ್ತನಾಗಿದ್ದಾಗ ಆಕೆ ಕಾಮಿನಿಯಾಗಿ ವರ್ತಿಸಬೇಕು. ಇದು ಸಾಧ್ಯವಿಲ್ಲದಿದ್ದರಿಂದ ನಾನು ಅವಿವಾಹಿತನಾಗಿ ಇರುತ್ತೇನೆ ಎಂದೆನ್ನಲು ನಾವು ನಗುತ್ತಾ ಆ ಶಿವನನ್ನು ಕುರಿತು, ದೇವೇಶ, ನಾವು ನಿನಗೆ ಯೋಗ್ಯ ಸ್ತ್ರೀಯಳನ್ನು ಕಂಡುಹಿಡಿದಿರುವೆವು. ಆ ದಕ್ಷಕನ್ಯೆ ಉಮೆಯು ನಿನಗೆ ಯೋಗ್ಯಳಾದವಳು. ಆ ಸತೀದೇವಿಯು ಎಲ್ಲ ಪ್ರಕಾರದಿಂದ ನಿನಗೆ ಹಿತಕಾರಿಣಿಯಾಗಿದ್ದಾಳೆ. ಈಗ ಅವಳು ತಪಸ್ಸಿನಲ್ಲಿ ಇರುವಳು. ನೀನು ಕೃಪೆಯಿಂದ ಆಕೆಗೆ ವರಪ್ರದಾನ ಮಾಡು. ನಾವು ನಿನ್ನ ವಿವಾಹ ಮಹೋತ್ಸವ ನೋಡುವುದಕ್ಕೆ ತವಕದಿಂದ ಇದ್ದೇವೆ ಎಂದು ಹೇಳುತ್ತಾರೆ. ಈ ಪ್ರಕಾರ ಬ್ರಹ್ಮ ವಿಷ್ಣು ಸೇರಿ ಶಿವನಿಗೆ ತಮ್ಮ ಬೇಡಿಕೆಯನ್ನು ಹೇಳಿದಾಗ ಶಿವನು ತಥಾಸ್ತು ಎಂದು ನಮ್ಮನ್ನು ಬೀಳ್ಗೊಟ್ಟನು. ಈ ಪ್ರಕಾರ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಾಳೆ ಇನ್ನಷ್ಟು ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.